ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಎಂದೂ ಕೇಳರಿಯದಂತಹ ಕಂಡರಿಯದಂತಹ ಒಂದು ಘಟನೆ ನಿನ್ನೆ ಸಂಜೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. 6ನೇ ತರಗತಿ ಓದುವಂತಹ ಒಬ್ಬ ಹುಡುಗ 9ನೇ ತರಗತಿ ಓದುವಂತಹ ಒಬ್ಬ ಹುಡುಗನಿಗೆ ಚಾಕುವಿಂದ ಇರಿದು ಕೊಲೆ ಮಾಡಿರುವಂತಹ ಘಟನೆ ನಿನ್ನೆ ನಡೆದಿದೆ. ಇದನ್ನೆಲ್ಲ ಒಟ್ಟಾರೆಯಾಗಿ ನೋಡಿದ್ರೆ ಮಕ್ಕಳ ಮನಸ್ಥಿತಿ ಯಾವ ಮಟ್ಟಕ್ಕೆ ಹೋಗಿದೆ ಹಾಗೂ ಅವರ ಸದ್ಯದ ಮನಸ್ಥಿತಿ ಯಾವ ರೀತಿ ರೂಪುಗೊಳ್ತಾ ಇದೆ ಅನ್ನೋದ್ರ ಬಗ್ಗೆ ದೊಡ್ಡ ಚಿಂತೆ ಎದುರಾಗಿದೆ. ಸಿನಿಮಾನ ನೋಡಿ ಸಿನಿಮಾದಲ್ಲಿ ಇರುವಂತಹ ಹೀರೋಗಳ ತರ ನಾವು ಆಗ್ಬೇಕಾ, ಹಾಗೂ ಅವರು ಏನೇ ಮಾಡಿದ್ರು ಅವರಿಗೆ ಪೊಲೀಸರು ಯಾವುದೇ ಶಿಕ್ಷೆ ಕೊಡ್ತಾ ಇಲ್ಲ ಅನ್ನೋ ಮನಸ್ಥಿತಿ ಮಕ್ಕಳಲ್ಲಿ ಮೂಡ್ತಾ ಇದೆಯಾ, ಹಾಗೂ ತಮ್ಮ ತಮ್ಮ ಏರಿಯಾದಲ್ಲಿರುವಂತಹ ನಾನೇ ಡಾನು, ನಾನೇ ದೊಡ್ಡ ಲಾರ್ಡ್ ಅನ್ನೋ ತರ ಹುಡುಗರ್ನ ಇಟ್ಕೊಂಡು ಬಿಂಬಿಸ್ತಾ ಇರುವಂತಹ ಸನ್ನಿವೇಶಗಳು ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆಯಾ, ಹಾಗೂ ಅವರು ಆಡ್ತಾ ಇರುವಂತಹ ಗೇಮ್ಗಳು, ಡೆಡ್ಲಿ ಅಟ್ಯಾಕ್ ಗೇಮ್ಗಳು ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾ ಇದೆಯಾ, ಇವನ್ನೆಲ್ಲ ಎಂತ ಸನ್ನಿವೇಶ ಇಂಥವೆಲ್ಲ ರೂಪುಗೊಳ್ತಾ ಇದೆ. ದಯವಿಟ್ಟು ಪಾಲಕರಲ್ಲಿ ಒಂದು ದೊಡ್ಡ ವಿನಂತಿ ಏನಂತಂದ್ರೆ, ತಮಗೆ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀವಿ ನಮ್ಮ ವಾಹಿನಿಗಳ ಮೂಲಕ, ನಿಮ್ಮ ಮಕ್ಕಳ ಮನಸ್ಥಿತಿ ಯಾವ ಮಟ್ಟಕ್ಕೆ ತಲುಪಿದೆ, ಅವರು ಯಾರ ಸಂಘನ ಮಾಡ್ತಾ ಇದ್ದಾರೆ, ಎಂತವರ ಜೊತೆ ಹೋಗ್ಬೇಕು, ಎಂತವರ ಜೊತೆ ಸಂಘನ ಬೆಳೆಸ್ಬೇಕು ಅನ್ನೋದನ್ನ ತಾವು ಡಿಸೈಡ್ ಮಾಡಿ ತಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಾಗೂ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ದಯವಿಟ್ಟು ತಿಳ್ಕೊಂಡು ಇಂಥ ಘಟನೆ ಮುಂದೆ ಸಂಭವಿಸದಂತೆ ಹಾಗೂ ತಮ್ಮ ಮಕ್ಕಳ ಮೇಲೆ ನಿಗಾ ಇಡಿ. ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ತಾವು ಶ್ರಮಿಸ್ತಾ ಇದ್ದೀರಿ, ಅದನ್ನ ಗಮನದಲ್ಲಿಟ್ಟುಕೊಂಡು ಮಕ್ಕಳನ್ನ ಒಳ್ಳೆ ರೀತಿಯಿಂದ ಬೆಳೆಸ್ಬೇಕನ್ನೋದೇ ನಮ್ಮ ಉದ್ದೇಶ. ಹಾಗೂ ಆ ಏನು 9ನೇ ತರಗತಿ ಓದುವಂತಹ ಆ ಮಗುವನ್ನ ಕಳೆದುಕೊಂಡ ತಂದೆ ಹಾಗೂ ತಾಯಿಯ ಆಕ್ರಂದನ ಯಾವ ಶತ್ರುಗಳಿಗೂ ಬರದೇ ಇರಲಿ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಂಪರ್ಕಿಸಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.